ಸಮಾಜ ಬಂಧುಗಳನ್ನ ಸದಸ್ಯರನ್ನ ಕರೀದೇನೆ ಪುಸ್ತಕದಲ್ಲಿ ಜನರಲ್ ಬಾಡಿ ಪುಸ್ತಕದಲ್ಲಿ ಲೆಕ್ಕಪತ್ರ ಟ್ಯಾಲಿ ಮಾಡಕ್ಕೆ ಕೊಟ್ರೆ ಸಮಾಜಕ್ಕೆ ಏನ್ ಲಾಭ? ಈಗ ಅಲ್ಲಿಗಿರೋರು ಸಮೇತ ಸಂಸ್ಥೆಗಳನ್ನು ಮುಚ್ಚಿ ಬಂದರೆ, ಒಂದು ಆದಿತ್ಯ ಫೈನಾನ್ಸ್ ಅಂತ ಅದು ಮುಚ್ಚಿ ಬಂದಿದ್ದಾರೆ. ಶ್ರಾವಣ ಫೈನಾನ್ಸ್ ಅಂತ ಇತ್ತು, ಅದು ಮುಚ್ಚಿ ಇದ್ದಾರೆ.
ಹಿನ್ನೆಲೆ ಸರಿ ಇಲ್ಲ.
1999ರಲ್ಲಿ ಒಂದು ಈಡಿಗರ ಸಂಘ ನೋಂದಣಿ ಮಾಡಿದ ಒಂದು ಕಾಪಿ ಮಾಡಿದೀವಿ. ಆ ಸಂಘವನ್ನು ಮುಂದೆ ಮುಚ್ಚಿದ್ದಾರೆ, ಲೆಕ್ಕಪತ್ರ ಕೊಟ್ಟಿಲ್ಲ, ಮುಚ್ಚಿ ಬಂದಿದ್ದಾರೆ ಅಂತೆ. ಈ ತರ ಮಾಡಿ ಈ ಸಂಸ್ಥೆಯಲ್ಲಿ ಮಾಡಿ ಏನು ಅವರು ಏನ್ ಮಾಡಿದ್ದಾರೆ? ನಾವು ಬಿಲ್ಡಿಂಗ್ ಕಟ್ಟಿದ ಕೂಡಲೇ ಸಮಾಜಕ್ಕೆ ಏನ್ ಲಾಭ? ಬಿಲ್ಡಿಂಗ್ ಕಟ್ಟಿದ್ರ ಜೊತೆಗೆ ನಮ್ಮ ಸಮಾಜದ ಮಕ್ಕಳಿಗೆ ಅನುಕೂಲ ಆಗಿದೆ. ಯಾವುದೇ ಸಮಾಜದ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಆಗಲಿ, ಪ್ರತಿಭಾ ಪುರಸ್ಕಾರ ಆಗಲಿ, ನಮ್ಮ ರಾಜಕಾರಣದಲ್ಲಿ ಅವ್ರನ್ನ ಏನು ಸಂಸ್ಕಾರ ಪುರಸ್ಕಾರ ಮಾಡಿದ್ದಾರೆ ಸಮಾಜದಲ್ಲಿ? ಅವ್ರು ಬಂದಾಗ ಇಲ್ಲಿ ಹಾರ ಹಾಕಿದ್ರೆ ಅದು ಪುರಸ್ಕಾರನ? ಸಮಾಜದಿಂದ ಹಾರ ಹಾಕಿದ್ರೆ ಪುರಸ್ಕಾರನ? ಸಮಾಜದ ಶಿಕ್ಷಣಕ್ಕಾಗಿ ಒತ್ತು ಕೊಟ್ಟಿದ್ದಾರೆ, ಶಿಕ್ಷಣಕ್ಕೆ ಏನು ಕೊಟ್ಟಿದ್ದಾರೆ, ಮಕ್ಕಳಿಗೆ ಏನು ಸೌಲಭ್ಯ ಕೊಟ್ಟಿದ್ದಾರೆ ಅವ್ರು ಹೇಳಿ. ಆಮೇಲೆ ವರದಿ ಕೊಟ್ಟ ನಂತರ ಈ ಸಂಘದಲ್ಲಿ ಏನಾಯ್ತು ಅಂದ್ರೆ, ನಾನು ಕಾರ್ಯದರ್ಶಿ ಆಗಿದ್ದು ಸಹ ಕಾರ್ಯದರ್ಶಿ, ನನಗೇನು ಡ್ರಾಯಿಂಗ್ ಅಥಾರಿಟಿ ಏನಲ್ಲ. ನಾನು ಸಂಘದಲ್ಲಿ ಇದ್ದಾಗ ನಾನು ಒಬ್ಬನೇ ಇದ್ರ ಬಗ್ಗೆ ಮಾತಾಡಿದ್ರೆ ಒಬ್ಬೊಬ್ಬರು ಸಮೇತನು ಚಕಾರ ಇರ್ತಿರಲ್ಲ. ಅಲ್ಲಿ ಲೆಕ್ಕಪತ್ರಗಳನ್ನು ಯಾರು ಸಂಘದಲ್ಲಿ ಲೆಕ್ಕಪತ್ರ ಕೇಳೋರು ಯಾವ ಒಬ್ಬ ಸದಸ್ಯರು ಇರಲ್ಲ. ಲೆಕ್ಕಪತ್ರ ಕೇಳಿದ್ರೆ ಅವ್ರು ಕಿತ್ತಾಕ್ತಾರೆ. ಕಿತ್ತ ಹಾಕೋದಕ್ಕಿಂತ ನಾವು ಕುರ್ಚಿ ಮುಖ್ಯ ಅಲ್ಲ ಅನ್ನೋ ಮಟ್ಟದಲ್ಲಿ ಒಂದಿಷ್ಟು ಜನ ಲೆಕ್ಕಪತ್ರ ನೋಡೋ ಅಂತರಿದ್ದಾರೆ, ಒಂದಿಷ್ಟು ಜನರಿಗೆ ಬರೋದಿಲ್ಲ. ಆದ್ರೆ ಆ ಲೆಕ್ಕಪತ್ರ ಗೊತ್ತಿದ್ದರೂ ಸಮೇತ ಇದನ್ನ ಪ್ರಸ್ತಾಪ ಮಾಡಲ್ಲ. ನಾನೇನ್ ಮಾಡಿದೆ, 2000 ಇದನ್ನ ನೋಡಿ ನೋಡಿ ನಾನು ಒಬ್ಬನೇ ಡಿಸ್ಕಸ್ ಮಾಡೋದು, ಸರ್ವಾನುಮತದಿಂದ ಅಂತ ಬರ್ಕೊಳ್ತಾ ಹೋಗ್ತಿದ್ರು. ನೋಡಿ ಜನರಲ್ ಬಾಡಿ ಕರಿಬೇಕು ಅಂತ ಹೇಳ್ತಿದ್ರು, ಜನರಲ್ ಬಾಡಿ ಸುದ್ದಿ ಇರ್ತಿರ್ಲ. ಆಮೇಲೆ ನಾನು 2020ರ ತನಕ ನೋಡಿ ಮತ್ತೆ ನಾನು ಇದು ಏನ್ ಮಾಡಬೇಕಪ್ಪ ಇನ್ನು ಅಂತೇಳಿ ನಾನು ಮಾಹಿತಿ ಹಕ್ಕಲ್ಲಿ ದಾಖಲೆಗಳನ್ನ ಸಂಘದಿಂದ ಎಲ್ಲ ತಗೊಂಡಿದ್ದೆ. ಸೊ ದಾಖಲೆಗಳನ್ನು ತಗೊಂಡು ಮತ್ತೆ ಅಲ್ಲೇ ಮಂಡಿಸಿದೆ. ನೋಡಿ, ಈ ತರ ದಾಖಲೆ ಲೋಪದೋಷಗಳಾಗಿದೆ, ಈ ದಾಖಲೆಗಳನ್ನು ಲೋಪದೋಷಗಳನ್ನು ಸರಿಪಡಿಸಿ ಅಂತ ಅವ್ರನ್ನ ಮತ್ತೆ ವಿಶ್ವಾಸಕ್ಕೆ ತಾಳಕ್ಕಾಗಿ ಮತ್ತೆ ಅವ್ರನ್ನ ಮತ್ತೆ ಸಭೆಯಲ್ಲಿ ಮಂಡಿಸಿದೆ. ಅದಕ್ಕೆ ಇವರು ಯಾರೂ ಸಮೇತ ಇದಕ್ಕೆ ಒಂದು ಚಕಾರವನ್ನು ಇತ್ತಿಲ್ಲ. ಸ್ವಾಮಿ ಸಂಘದ ಸಮಾಜದ ವಿರುದ್ಧ ಮಾಡ್ತಾ ಇದ್ದಾನೆ ಅಂತ ನನಗೆ ಇದು ಮಾಡಿದರು. ನಾನು ಸಂಘದ ಸಮಾಜದ ಎಲ್ಲೂ ವಿರುದ್ಧವಾಗಿ ಅಲ್ಲ, ನಾನು ಲೆಕ್ಕಪತ್ರಗಳನ್ನು ಸರಿಯಾಗಿ ಮಂಡಿಸಿ ಮುಂದಿನ ದಿನಗಳಲ್ಲಿ ನಾವು ವಾರ್ಷಿಕ ಸಭೆಗಳನ್ನು ಮಾಡಿದಾಗ ಜನರಿಗೆ ನಾವು ಉತ್ತರ ಕೊಡಬೇಕಾಗುತ್ತೆ, ನಮ್ಮ ಸಮಾಜದವರಿಗೆ ಉತ್ತರ ಕೊಡಬೇಕಾಗುತ್ತೆ ಅಂತ ಹೇಳಿದೆ. ಅದಕ್ಕೆ ಏನು ಸಮೇತ ಇವರು ಚಕಾರ ಎತ್ತಿಲ್ಲ. ಆಮೇಲೆ ನನ್ನ ಮಾಸಿಕ ಸಭೆಯಲ್ಲಿ ನನ್ನ ಕಾರ್ಯದರ್ಶಿ ಸ್ಥಾನದಿಂದ ಕಿತ್ತು ಹಾಕಿದ್ರು. ಅದಕ್ಕೆ ಒಂದು 3-4 ಜನ 2 ವರ್ಷದಲ್ಲಿ ಸೇರಿದರು, ಆ ಸಂಘದ ಗಂಧನೇ ಗೊತ್ತಿದ್ದರು, ಇವನ ಕಿತ್ತಾಕಿ ಇವನ್ನ ಕಿತ್ತಾಕಿ ನಾವು ಇದೀವಿ ನಿಮ್ ಜೊತೆಗೆ ಅಂತ ಎಲ್ಲ ಹೇಳಿ ಅದು ತೆಗೆದ್ರು. ತೆಗೆದ ನಂತರ ನಾನೇನ್ ಮಾಡಿದೆ, ಕಾನೂನು ವ್ಯಾಪ್ತಿಗೆ ಹೋಗ್ಲೇಬೇಕಾಯ್ತು. ನಾನು ನಮ್ಮ ದೊಡ್ಡರ ಎಲ್ಲರನ್ನೂ ಇದಕ್ಕೆ ಕಾಪಿಯನ್ನು ಕೊಟ್ಟಿದ್ದೀನಿ. ಎಲ್ಲರೂ ಸಮೇತ MLAರಿಗೆ, ಸ್ವಾಮೀಜಿ ಎಲ್ಲರಿಗೂ ಸಮೇತ ಇದರ ಮಾಹಿತಿ ಕೊಟ್ಟಿದ್ದೇನೆ. ಆ ನಂತರದಲ್ಲಿ ನಾನು DRಗೆ ಮೊರೆ ಹೋದೆ. DR ಸಮೇತ ಅವರು ಎಲ್ಲ ನೋಡಿ ಅವರು ಯಾರಿಗೆ ಏನು ಬರೆದು ಕೊಟ್ಟಿದ್ದು ಏನೇನೋ ತನಿಖಾಂಶಗಳು ಅಂತ ಇತ್ತು. ತನಿಖಾಂಶಗಳನ್ನ ಹಾಕಿ ಇವರಿಗೆ ಇದು ತರ ತನಿಖಾಂಶಗಳನ್ನ ಹಾಕಿ ಅವರಿಗೆ ಕೊಟ್ಟಿದ್ದೆ. ಅವರು ತನಿಖೆಗಳನ್ನು ಮಾಡಿಲ್ಲ. AROಗೆ ತನಿಖೆಗಳನ್ನು ಮಾಡಿಲ್ಲ. ತನಿಖೆಗೆ ಮಾಡಿ ಏನ್ ಬಂದ್ರು ಅವರು ಇವರು ವರದಿ ಮೇಲೆ ಅವರು ವರದಿ ಮಾಡಿದರು. ನನಗೆ ಅವ್ರದ್ದು DR ಏನ್ ಹೇಳಿದ್ರು, ಸ್ವಾಮಿ ನಾನು ನಮಗೆ ಇವರು ಏನು ಮಾಡೋಕ್ಕಾಗಲ್ಲ, ನಾವು ಒಂದು ಹಿಂಬರ ಕೊಡ್ತೀವಿ, ನೀವು ನ್ಯಾಯಾಲಯದ ಮೊರೆ ಹೋಗಿ ಅಂತ ಒಬ್ಬ DR ಹೇಳಿದ್ರು. ಅವರು ಇದನ್ನು ತಗೊಂಡು ಲೆಕ್ಕಪತ್ರ ತಗೊಂಡು ಸರಿ ಇದೆಯಾ ಸರಿ ತಪ್ಪಿದೆಯಾ ಅದು ಸರ್ಕಾರಕ್ಕೆ ರೆಫರ್ ಮಾಡಬೇಕಾಗಿತ್ತು. ಇಲ್ಲಿ ಅಧಿಕಾರನ ಇನ್ನೊಬ್ಬ ಅಮಾನತುಗೊಳಿಸಿ ಇನ್ನೊಬ್ಬರು ನೇಮಕ ಮಾಡಿ ಅಂತ ಎಲ್ಲದೂ ಇವ್ರಿಗೆ ಹೇಳಿದ್ರು. ಇವರು DR ಆಗಲಿ AR ಆಗಲಿ ಇವರಿಗೆ ಏನು ಮಾಡಿಲ್ಲ. ನನಗೆ ಒಂದು ಹಿಂಬರ ಕೊಟ್ಟರು, ನೀವು ನ್ಯಾಯಾಲಯಕ್ಕೆ ಮೊರೆ ಹೋಗಿ ಅಂತ.